Hi guys, welcome back to my YouTube channel. ಇವತ್ತು ನಾವು ಪಹಲ್ಗಾಮಲ್ಲಿರೋ ಅರು ವ್ಯಾಲಿಗೆ ಹೋಗ್ತಾ ಇದ್ದೀವಿ. ಶ್ರೀನಗರಿಂದ ಪಹಲ್ಗಾಮಿಗೆ ಹೋಗ್ಬೇಕಂದ್ರೆ ನಾವು NH 44ಅಲ್ಲಿ ಹೋಗಬೇಕು. ಇದು ನೀವೇನು ನೋಡ್ತಾ ಇದ್ದೀರಾ, ಇದು single stretch road, Kashmir to Kanyakumari. More over 4000 kilometers ಇದೆ. ವರ್ಲ್ಡ್ಸ್ ಬೆಸ್ಟ್ ಕೇಸರ್ ಕಾಶ್ಮೀರಲ್ಲಿ ಬೆಳೀತಾರೆ.
जो ये डिज़ोल्व हो रहा है, ये फुल्विक एसिड होता है, इंसान के लिए ये फ़ायदा करता है।
ನಾವಿವತ್ತು ಕಾಶ್ಮೀರಿನ ಪಾಂಪೋರ ಡಿಸ್ಟಿಕ್ಕಿಗೆ ಬಂದಿದ್ದೀವಿ. ಇದು ನಮಗೆ ಆನ್ the way ಸಿಗುತ್ತೆ ಪಹಲ್ಗಾಮಿಗೆ ಹೋಗ್ತಾ.
test करते हैं पानी में डाल के, पानी में शिलाजीत डिज़ोल्व होगा, दूध में शिलाजीत डिज़ोल्व होगा, अल्कोहल नहीं होगा।
ಸೊ ಅಲ್ಲಿ ನಮಗೆ ಕೇಸರ್ ಹೇಗೆ ಟೆಸ್ಟ್ ಮಾಡ್ತಾರೆ, ಅಸಲಿ ಕೇಸರ್ ಹೇಗೆ ತಗೋಬೋದು ಅಂತ ನೋಡಿದ್ವಿ.
जी। और जितना भी ये डिज़ोल्व होगा, ये सतह के नीचे ही रहेगा, सतह के ऊपर नहीं आएगा। उससे ये कंफर्म होता है ये केमिकल फ्री है। केमिकल्स पानी में लाइट हो जाते हैं, ये सिर्फ पानी के ऊपर तैरेगा।
Jammu ಕಾಶ್ಮೀರಲ್ಲಿ ಆರ್ಮಿ ಆ್ಯಕ್ಟಿವಿಟೀಸ್ ತುಂಬಾ ನಡೀತಾ ಇರುತ್ತೆ. ಸೊ ನಾವು ಹೋಗ್ತಾ ನಮಗೆ ಒಂದು ಸೈಡ್ ಫುಲ್ ರೋಡ್ ಬ್ಲಾಕ್ ಮಾಡಿಬಿಟ್ಟಿದ್ರು, ಒಂದು ಸೈಡ್ ಮಾತ್ರ ಹೋಗೋಕ್ಕೆ ದಾರಿ ಇತ್ತು. ಯಾಕಂದರೆ ಅಲ್ಲಿ ಒಂದು ಸೈಡಲ್ಲಿ ನಮಗೆ ಆರ್ಮಿ ಟ್ರಕ್ಸ್ ಎಲ್ಲ ಹೋಗ್ತಾ ಇತ್ತು, ಅದನ್ನು ನೋಡಿದ್ವಿ. ನಾವು ಇವಾಗ ಹೋಗ್ತಾ ಇರೋದು ಫೈಟರ್ ಜೆಟ್ಸ್ ಎಲ್ಲ ಹೋಗೋ ರನ್ವೇಯಲ್ಲಿ. ಏನಂದರೆ ಇಂಡೋ ಚೀನಾ ವಾರ್ ಆದಾಗ ಎಮರ್ಜೆನ್ಸಿಗೋಸ್ಕರ ಇಲ್ಲಿ ಫೈಟರ್ ಜೆಟ್ಸ್ ಎಲ್ಲ ಫ್ಲೈ ಆಗೋಕ್ಕೆ ರನ್ವೇ ಮಾಡಿದರು. ಆದರೆ ಇವಾಗ ಅದನ್ನು ಹೈವೇ ಮಾಡಿದ್ದಾರೆ. ನಮ್ಮ ಕ್ಯಾಬ್ ಡ್ರೈವರ್ ತುಂಬಾ ಫ್ರೆಂಡ್ಲಿ ಆಗಿದ್ದರು. ಪಾಪ ನಮ್ಮ ಕಲಬೆರಕೆ ಹಿಂದಿನ ಅರ್ಥ ಮಾಡಿಕೊಂಡು ನಮಗೆ ಎಲ್ಲ ಫುಲ್ ಇನ್ಫಾರ್ಮೇಷನ್ ಎಲ್ಲ ಹೇಳ್ತಾಯಿದ್ರು, ರೆಸ್ಪಾನ್ಸ್ ಮಾಡ್ತಾಯಿದ್ರು. ಕಾಶ್ಮೀರಿಗೆ ಬಂದಮೇಲೆ ಆ್ಯಪಲ್ ಮಿಸ್ ಮಾಡೋಕ್ಕಾಗಲ್ಲ. ಸೊ ನಮಗೆ on the way apple juice centre ಎಲ್ಲ ಸಿಕ್ತು. ಅಲ್ಲಿ ಜ್ಯೂಸ್ ಕುಡಿಯೋಣ ಅಂತ ಹೋದ್ವಿ. ಇವಾಗ ಅಲ್ಲಿ ಆ್ಯಪಲ್ ಸೀಸನ್ ಅಲ್ಲ, ಸೊ ಅದಕ್ಕೆ ಅಲ್ಲಿ ಆ್ಯಪಲ್ ಇಲ್ಲ. ಬಟ್ ಒಣಗಿದ ಮರಕ್ಕೆ ಒಂದು 4 ಆ್ಯಪಲ್ ಸಿಕ್ಸಿಟ್ಟು ಟೂರಿಸ್ಟಿಗೆ ಅಟ್ರ್ಯಾಕ್ಟ್ ಮಾಡೋಕ್ಕಂತ ಇಟ್ಟಿದ್ರು. ಆಮೇಲೆ ಇಲ್ಲಿ ನಾವು ಹೋಗಿದ್ದ ಕಡೆ ಏನಂದರೆ ಆ್ಯಪಲ್ ಪಿಕಲ್, ಆ್ಯಪಲ್ ಜಾಮ್, ಆಮೇಲೆ ಲೋಟಸ್ ಸ್ಟೆಮ್ಮಿನ ಪಿಕಲ್, ಆಮೇಲೆ ಗಾರ್ಲಿಕ್ ಪಿಕಲ್ ಅಂತ ತುಂಬ ವೆರೈಟೀಸ್ ಇತ್ತು. ಅದನ್ನು ಟೇಸ್ಟ್ ಮಾಡೋಕ್ಕೆ ಕೊಟ್ಟರು ನಮಗೆ. Sweet sweet apple chutney. Similar ಇದೆ ಅದೇ ಇದು ನಮ್ದು 1 ರೂಪಾಯಿ ಪಿಕಲ್ ಬರ್ತಿತ್ತಲ್ಲ ಆ ಥರ. ನಮ್ಗೆ ಇಷ್ಟ ಆಗಿದ್ದ ಪಿಕಲ್ಸ್ನ ಪರ್ಚೇಸ್ ಮಾಡ್ಕೊಂಡು ನಾವು ಹಾಗೆ ಮುಂದೆ ಹೋದ್ವಿ.
ಈ
ಕಾಶ್ಮೀರಿ ಭಾಷೆ ಅಂತೂ ಒಂಚೂರು ಅರ್ಥನೇ ಆಗಲ್ಲ. ಅವ್ರು ಬೈದರೂ ಒಂದೇ ಥರ, ಮಾತಾಡೋದು ಒಂದೇ ಥರ, ವಿತೌಟ್ ಎನಿ ಎಕ್ಸ್ಪ್ರೆಷನ್ ಮಾತಾಡ್ತಾರೆ. ಏನು ಅಂತ ಏನು ಹೇಳ್ತಾರೆ ಅನ್ನೋದೇ ಅರ್ಥ ಆಗಲ್ಲ. ಫೈನಲಿ ನಾವೀಗ ಪಹಲ್ಗಾಮಲ್ಲಿದ್ದೀವಿ. ಇಲ್ಲಿ ಏನಂದರೆ ನಮ್ಮ ನಾರ್ಮಲ್ ಕ್ಯಾಬ್ಸಲ್ಲಿ ತಗೊಂಡೋಗೋಕ್ಕಾಗಿಲ್ಲ ಒಂದು ಪಾಯಿಂಟಿಂದ. ಸೊ ನಾವೀಗ ಅರು ವ್ಯಾಲಿಗೆ ಹೋಗಬೇಕಂದ್ರೆ ಅಲ್ಲಿ ಲೋಕಲ್ ಕ್ಯಾಬ್ನ ಹೈಯರ್ ಮಾಡಬೇಕು. ನಾವು Pahalgam ತಲುಪೋ ತನಕ ಮಧ್ಯಾಹ್ನ ಆಗೋಗಿತ್ತು, ತುಂಬಾ ಹಸಿವು ಆಗ್ತಾಯಿತ್ತು. ಸೊ ಡ್ರೈವರಿಗೆ ಕೇಳಿದ್ದಕ್ಕೆ ಒಂದು ಸೌತ್ ಇಂಡಿಯನ್ ರೆಸ್ಟೋರೆಂಟಿಗೆ ಕರ್ಕೊಂಡೋದ್ರು. Kashmir ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅಂತ ನಮ್ಗೆ ಅವಾಗೇ ಗೊತ್ತಾಗಿದ್ದು. ಒಂದು ಮಸಾಲೆ ದೋಸೆ ಪ್ರೈಸ್ ನೋಡಿ, ಉಪ್ಪಿಟ್ಟು ಪ್ರೈಸ್ ನೋಡಿ, ಯಪ್ಪ ದೇವ್ರೆ. ಚಿತ್ರಾನ್ನ ಪುಳಿಯೋಗರೆಗೆಲ್ಲ 235 ರೂಪಾಯಿ. ನಾರ್ಮಲ್ ಕಾಫಿಗೆ 120 ರೂಪಾಯಿ. ಯಪ್ಪ ಅನ್ಸೋಯ್ತು ನಮ್ಗೊಂದ್ಸಲ, ನಮ್ಮೂರೇ ಬೆಸ್ಟ್ ಅಲ್ಲ, ಇಲ್ಲೆಲ್ಲ ಎಷ್ಟು ಕಾಸ್ಟ್ಲಿ ಅಂದ್ಕೊಂಡು ತುಂಬ ಹಸಿವಾಗ್ತಿತ್ತು. ಏನು ತಗೊಳ್ಳೋದು ಗೊತ್ತಾಗದೆ ಒಂದು ಮಸಾಲೆ ದೋಸೆ ತಗೊಂಡ್ವಿ. ಮಸಾಲೆ ದೋಸೆ ಬಂತು. ಒಳಗಿದ್ಯಾ ಬಟಾಟೆ, ಆಲೂ ಬಟಾಟೆ ಇದೆಯಾ?
ಆಲೂ ಬಟಾಟೆ.
ಆಲೂ ಸ್ಟಫ್ ಇದೆಯಾ? ಉಂಟಾ ಇಲ್ಲ? ದೋಸೆ ಚೂರು ಚೆನ್ನಾಗಿರಲಿಲ್ಲ. ಹಂಗೆ ಬೈಕೊಂಡು ಹೊರಗೆ ಬರ್ತಾ ಪಕ್ಕದ ಅಂಗಡಿ ಮೇಲಿಂದ ಐಸ್ ಬಿತ್ತು. ಅದನ್ನು ನೋಡಿ ಬೇಗ ಬೇಗ ನಾವು ಆ ರೂಫಿಂದ ಸೈಡಿಗೆ ಹೋದ್ವಿ. ಯೂನಿಯನ್ ಕ್ಯಾಬ್ಸ್ ಪಾಯಿಂಟಿಗೆ ಹೋಗಿ ಅಲ್ಲಿ ನಾವೊಂದು ಕ್ಯಾಬ್ನ ಹೈಯರ್ ಮಾಡ್ಕೊಂಡ್ವಿ. ಒಂದೊಂದು ಪ್ಲೇಸಿಗೆ ಒಂದೊಂದು ಥರ ಪ್ರೈಸ್ ಇರುತ್ತೆ. ಸೊ ನಾವು 3 ಪಾಯಿಂಟ್ಸಿಗೆ ಕರ್ಕೊಂಡು ಹೋದರೆ 1500, 1800, 2000, 2500 ಆ ಥರ ಇರುತ್ತೆ. ಸೊ ಗಾಡಿ ಮೇಲೆ ಡಿಪೆಂಡ್, ನಾವು ಯಾವ ಗಾಡಿ ಹೈಯರ್ ಮಾಡ್ಕೊತೀವಿ ಅದ್ರ ಮೇಲೆ ಪ್ರೈಸ್ ಡಿಸೈಡ್ ಆಗುತ್ತೆ. ನಾವು ಸ್ವಿಫ್ಟ್ ಡಿಸೈರ್ ಆಪ್ಟ್ ಮಾಡಿದ್ವಿ. ಸೊ ನಮಗೆ 2000 ಚಾರ್ಜ್ ಮಾಡಿದ್ರು.
ಇದು Aru valley. ಇಲ್ಲಿ 4 to 6 view points ಇದೆ. ನಾವು ಈ ವ್ಯೂ ಪಾಯಿಂಟ್ಸಿಗೆಲ್ಲ ನಡ್ಕೊಂಡು ಕೂಡ ಹೋಗ್ಬೋದು, ಮತ್ತು ಹಾರ್ಸ್ ರೈಡಿಂಗ್ ಕೂಡ ಮಾಡ್ಬೋದು. ಬಟ್ ಇಲ್ಲಿ ತುಂಬಾ ಸ್ಕ್ಯಾಮ್ ನಡೆಯುತ್ತೆ. ನೀವು ಈ ಪ್ಲೇಸಿಗೆ ಎಂಟ್ರಿ ಕೊಡ್ತಿದ್ದಂಗೆ ಒಂದಿಷ್ಟು ಜನ ನಿಂತಿರ್ತಾರೆ, ನಿಮಗೆ ವೀಡಿಯೋಸ್ ಮಾಡಿಕೊಡ್ತೀವಿ, ಫೋಟೋಸ್ ತೆಗಿತೀವಿ, 500 ಕೊಡಿ, 1000 ಕೊಡಿ ಅಂತ ಹೇಳಿ ಬರ್ತಾರೆ. ಆದರೆ ಬಾರ್ಗೇನಿಂಗ್ ಮಾಡಿದ್ರೆ ಕಮ್ಮಿ ಮಾಡ್ತಾರೆ. ನೀವಿಲ್ಲ ಅವ್ರು ಹೇಳಿದ ಪ್ರೈಸ್ಗೆ ಒಪ್ಕೊಂಡ್ಬಿಟ್ರೆ ನಿಮಗೆ ಟೋಪಿನೇ. ಇಲ್ಲೊಂದು ಪಾರ್ಕ್ ಇದೆ, ಅದಕ್ಕೆ 30 ರುಪೀಸ್ ಎಂಟ್ರಿ. ಆದರೆ ಆ ಪಾರ್ಕ್ ಫುಲ್ ಸ್ನೋ ಅಲ್ಲಿ ಮುಚ್ಚೋಗ್ಬಿಟ್ಟಿದೆ. ಸೊ ಅಲ್ಲಿ ಆಟ ಆಡಬೇಕಂದ್ರೆ ನಾವು 30 ರುಪೀಸ್ ಕೊಟ್ಟೋಗಬೇಕು. ಅದೇ ಐಸ್ ಆ ಕಡೆನೂ ಇರೋದು, ಈ ಕಡೆನೂ ಅದೇ ಐಸ್ ಇರೋದು. ಸೊ ನಾವು ಆ ಕಡೆ ಹೋಗಲಿಲ್ಲ, ಸುಮ್ಮನೆ ವೇಸ್ಟ್ ಅಂತ. ಇಲ್ಲಿ ನೋಡಿ, ಇಲ್ಲಿ ಬಾರ್ಗೇನ್ ಮಾಡ್ತಾ ಇದ್ದಾರೆ ಫೋಟೋಸ್ ವೀಡಿಯೋಸ್ ತೆಗಿಯೋಕ್ಕೆ ಎಷ್ಟು ತೊಗೊತೀರಾ ಅಂತ. ಇಲ್ಲಿ ಮಧ್ಯ ಮಧ್ಯ ಹೋಟೆಲ್ಸ್ ಎಲ್ಲ ಇದೆ. ಮತ್ತು ನಾವು ಹೋದಾಗ ಫುಲ್ ಸ್ನೋ ಬೀಳ್ತಾಯಿತ್ತು. ಸೊ ಅದಕ್ಕೇ ತುಂಬ ಪಾಯಿಂಟ್ಸಿಗೆ ಹೋಗೋಕ್ಕಾಗಿಲ್ಲ, ಯಾಕಂದರೆ ಸ್ನೋಫಾಲ್ ಆಗಿ ಆ ಪ್ಲೇಸ್ ಎಲ್ಲ ಫುಲ್ ಫ್ರೋಝನ್ ಆಗಿಬಿಟ್ಟಿತ್ತು. ಈ 6 ಪಾಯಿಂಟ್ಸ್ ಏನಿದೆ ಇದು ಇವಾಗ ಫ್ರೀಸ್ ಆಗೋಗಿದೆ. ಸೊ ಇಲ್ಲಿ ನೀವು ಹಾರ್ಸ್ ರೈಡಿಂಗ್ ಮಾಡಬೇಕಂದ್ರೆ ಅಷ್ಟು ಪ್ರೈಸ್ ಕೊಟ್ಟು ಹೋಗ್ಬೇಕಂತ ಅಲ್ಲಿ ಪ್ರೈಸ್ ಲೀಸ್ಟ್ ಹಾಕಿಟ್ಟಿದ್ರು. ಮತ್ತು ಗೇಮ್ಸ್ ಕೂಡ ಇತ್ತು ಇಲ್ಲಿ ಆಡೋದಕ್ಕೆ. ಹಾಗೆ ಅಲ್ಲಿನ ಲೋಕಲ್ಸ್ ಎಲ್ಲ ಡ್ರೈ ಫ್ರೂಟ್ಸ್ ಮತ್ತು ತುಂಬ ಬಟ್ಟೆ ಶಾಪ್ಸ್ ಎಲ್ಲ ಹಾಕ್ಕೊಂಡಿದ್ರು. ನಾವೆಲ್ಲ ನೋಡ್ತಾ ಹೋದ್ವಿ, ಏನೂ ತೊಗೊಳಕ್ಕೆ ಹೋಗಿಲ್ಲ, because ಅದು ತುಂಬಾ ಕಾಸ್ಟ್ಲಿ. ಮತ್ತೇನೆಂದರೆ ಸೌತ್ ಇಂಡಿಯನ್ಸ್ ಅಂದರೆ ಡಬಲ್ ಪ್ರೈಸ್ ಹೇಳ್ತಾರೆ, ಅದು ಯಾಕೋ ಗೊತ್ತಿಲ್ಲ. ಸೌತ್ ಇಂಡಿಯನ್ಸ್ ಅಂದರೆ ಕಾಶ್ಮೀರಲ್ಲಿ ಎಲ್ಲೇ ಹೋದ್ರೂ ತುಂಬ ರೆಸ್ಪೆಕ್ಟ್ ಕೊಡ್ತಾರೆ, ಬಟ್ ನಿಮಗೆ ಅಷ್ಟೇ ಫ್ರಾಡ್ ಕೂಡ ಮಾಡ್ತಾರೆ. ಸೊ ನೀವೇನಾದರೂ ಹೋದರೆ ತುಂಬ ಕೇರ್ಫುಲ್ಲಾಗಿರಿ. ನಮ್ಮ ಸ್ಟೇ ಇವತ್ತು ಪಹಲ್ಗಾಮಲ್ಲೇ ಇತ್ತು. ಸೊ ನಾವು ಪಹಲ್ಗಾಮಲ್ಲಿ ಒಂದು ಬ್ಯೂಟಿಫುಲ್ ಹೋಟೆಲಲ್ಲಿ ಸ್ಟೇ ಆಗ್ತಾಯಿದ್ವಿ ಇವತ್ತು. ವಾಟರ್ ಫ್ರಂಟ್ ಪೈನ್ ಅಂತ. ಪ್ರಾಪರ್ಟಿ ಮಾತ್ರ ಸಖತ್ತಾಗಿತ್ತು. ಫುಲ್ ಸುತ್ತಲೂ ಸ್ನೋ, ಅರೌಂಡ್ -8 ಡಿಗ್ರಿ ಇತ್ತು ಟೆಂಪ್ರೇಚರ್. ಆದರೆ ನಮಗೆ ಸ್ನೋ ನೋಡಿ ಫುಲ್ ಖುಷಿಯಾಗಿ ಸ್ನೋ ಅಲ್ಲೇ ಆಟ ಆಡ್ತಾ ಇದ್ವಿ.
ನಾ ಸ್ನೋ ಏನೋ ಮೇಲೆ ಹಾರಿಸಿದ್ರೆ ಪುಡಿ ಪುಡಿ ಆಗತ್ತಂತ, ಆದರೆ ಅದೊಂದು ಕಲ್ಲು ಥರ ಆಗಿಬಿಟ್ಟಿತ್ತು. ಅದು ನನ್ನ ಮುಖಕ್ಕೆ ಹೊಡೆದು ಸ್ವಲ್ಪ ಪೆಟ್ಟಾಯಿತು ಈ ವಿಡಿಯೋ ಮಾಡುವಾಗ. ಹೋಟೆಲಿಂದ ವ್ಯೂ ಮಾತ್ರ ಸೂಪರಾಗಿತ್ತು. ನೈಟ್ ನಾವು ಊಟ ಮಾಡ್ಕೊಂಡು ಹಾಗೆ ಸುಮ್ಮನೆ ಮಾತಾಡ್ತಾ ಹೊರಗಡೆ ಕೂತಿದ್ವಿ. ಆಮೇಲೆ ಹೀಗೆ ನೈಟ್ ವಾಕ್ ಕೂಡ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್.
ಹಾಯ್ ಗೈಸ್, ಮಾರ್ನಿಂಗ್ Pahalgam ಲ್ಲಿದ್ದೀವಿ. ಸೊ ತುಂಬ ಕೋಲ್ಡ್ ಇದೆ, -6 ಇದೆ, ಸಖತ್ ಚಳಿ. ನೋಡ್ಬೋದು, ಈಗ ನಮ್ಮ ರೂಮ್ ತೋರಿಸ್ತೀನಿ. This is our room. ತುಂಬ ಚಳಿ ಇದೆ. ಹೊರಗೆ ಹೆಂಗಿದೆ ತೋರಿಸ್ತೀನಿ ಬನ್ನಿ.
ಮೈನಸ್ ಡಿಗ್ರಿ ಟೆಂಪ್ರೇಚರಲ್ಲಿ ಜಾಕೆಟ್ಸ್ ಎಲ್ಲ ಹಾಕಿಲ್ಲ ಅಂದರೆ ತುಂಬಾ ಕಷ್ಟ. ಫುಲ್ ಫ್ರೀಸಿಂಗ್ ಕೋಲ್ಡ್ ಇರುತ್ತೆ. ಹೋಟೆಲ್ ರೂಮಲ್ಲಿ ಹೀಟರ್ ಇರೋದಕ್ಕೆ ಅಷ್ಟು ಚಳಿ ಅನಿಸಲ್ಲ, ಆದರೆ ಹೋಟೆಲ್ ರೂಮಿಂದ ಹೊರಗೆ ಬಂದುಬಿಟ್ರೆ ಯಪ್ಪ ತಡಿಯೋಕ್ಕಾಗಲ್ಲ, ಆ ಥರ ಚಳಿ. ಆ ಚಳಿಗಲ್ಲಿ ಮಾತಾಡೋಕ್ಕೆ ಆಗ್ತಾಯಿರ್ಲಿಲ್ಲ ಹೊರಗಡೆ. ಫುಲ್ ಕೋಲ್ಡ್ ಆಗಿ ಮೂಗೆಲ್ಲ ಸೋರ್ತಾ ಇತ್ತು.
ಫುಲ್ ಚಳಿ ಚಳಿ ಗಾಯ್ಸ್. ಇಲ್ಲಿ ನೋಡಿ, ಇದ್ರ ಮೇಲೆಲ್ಲ ಐಸ್ ಐಸ್. ನನ್ನ ಹೆಸರು ಬರೀತೀನಿ. ಈ ಕುರ್ಚಿನೆಲ್ಲ ಅಲ್ಲಾಡ್ಸೋಕ್ಕೂ ಆಗಲ್ಲ, ಫುಲ್ ಎಲ್ಲ ಜಾಮ್ ಆಗೋಗಿದೆ. ಸೊ ಹಿಂಗಿದೆ ವ್ಯೂ ನಮ್ಮ ರೂಮಿಂದ. ವಾಶ್ರೂಮಲ್ಲಿ ನೀರೇ ಬರ್ತಾ ಇಲ್ಲ, ಎಲ್ಲ ಐಸ್ ಆಗೋಗಿದೆ. ಈಗ ಹೀಟರ್ ಆನ್ ಮಾಡಿದ್ದಾರೆ, ಸೊ ಅದು ಫುಲ್ ಮೆಲ್ಟ್ ಆಗಬೇಕಂತೆ. ಅದಕ್ಕೆ ನಾವು ಹೊರಗಡೆ ಬಂದ್ವಿ. ಇಷ್ಟು ಹೊರಗೆ ಇಷ್ಟೊಂದು ಕೋಲ್ಡ್ ಇದೆ, ಬಟ್ ರೂಮಲ್ಲಿ ಹೀಟರ್ ಎಲ್ಲ ಇರೋದಕ್ಕೆ ಅಷ್ಟು ಕೋಲ್ಡ್ ಅನಿಸಲ್ಲ.
ಇಲ್ಲಿನ ಚಳಿಗೆ ಇಲ್ಲಿ ಕಾಟೇಜಸ್, ಮನೆ ಎಲ್ಲದು ಜಾಸ್ತಿ ಕಟ್ಟಿಗೆಯಿಂದನೇ ಮಾಡಿರ್ತಾರೆ. ಚಳಿ ತಡ್ಕೊಳ್ಳೋಕ್ಕೆ ಕಟ್ಟಿಗೆ ಸ್ವಲ್ಪ ಬೆಚ್ಚಗಿರುತ್ತೆ ಅಂತ. ನಾವು ಹೋಟೆಲ್ ಚೆಕ್ಔಟ್ ಆಗೋಷ್ಟರಲ್ಲಿ ನಮ್ಮ Travel ಏಜೆನ್ಸಿಯಿಂದ ಕ್ಯಾಬ್ ಕಳಿಸಿದ್ರು. ಸೊ ಅಲ್ಲಿಂದ ನಾವು ವಾಪಸ್ ಶ್ರೀನಗರ್ಗೆ ಹೋದ್ವಿ. Pahalgam is a beautiful city, ಆದರೆ ಅಲ್ಲಿ ಈ ಸ್ಕ್ಯಾಮ್ಸೇ ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್. ಹಾರ್ಸ್ ರೈಡಿಂಗ್ ಅವರು, ಲೋಕಲ್ ಕ್ಯಾಬ್ಸ್ ಅವರು ತುಂಬ ಸ್ಕ್ಯಾಮ್ ಮಾಡ್ತಾರೆ. ಇದಾಗಿತ್ತು ನಮ್ಮ Pahalgam ಎಕ್ಸ್ಪೀರಿಯನ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.